ಇವಾಗ ನೀವಿಬ್ಬರು ಹೇಳ್ತಾ ಇರೋದು ನಂದು ತಪ್ಪಿಲ್ಲ, ನಂದು ತಪ್ಪಿಲ್ಲ. ಹ್ಞೂ ಸರಿ ಆಯಿತು. ಇವಾಗ ಇಳಿಸ್ರಮ್ಮ, ಇಳಿಸ್ರಿ, ಕೈ ಇಳಿಸಿ.
ಅಪ್ಪ, ಅಯ್ಯೋ, ನನ್ನ ಕೈ ನೋವ್ತಾ ಇದೆ ಯಾಕನೋ. ಯಪ್ಪ, ಇವಾಗ ನಾನು ಹೆಂಗಪ್ಪ ಇಳಿಸೋದು? ನನಗೆ ಇಳಿಸಕ್ಕೆ ಬರ್ತಾ ಇಲ್ಲ. ಅಪ್ಪ, ಹೊಡ್ತಾ ಬರ್ತಾ ಐತೆ ಕೈ. ಅಯ್ಯೋ ಯಪ್ಪ, ಅಯ್ಯೋ, ನನಗೆ ಇವಾಗ ಹೇಳೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ ಇವ್ರ. ಅಯ್ಯೋ ಅಪ್ಪ, ಹೊಡಿತೈತೆ ಕೈ. ನೋವು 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 ಸ್ಟಾರ್ಟ್ ಆಯ್ತು, ನೋವು ಸ್ಟಾರ್ಟ್ ಆಯಿತು, ಕೈ ನೋವು ಸ್ಟಾರ್ಟ್ ಆಯಿತು. ಅಯ್ಯೋ, ಆಹಾ, ಏನಪ್ಪ ಇದು ನೋವು? ಅಯ್ಯೋ, ಇದು ಯಾಕಿದು ಇಷ್ಟೊಂದು ನೋವು? ಇಳಿಸ್ರಿ. ಹ್ಞೂ, ಇಸ್ಕೊಳ್ರಿ ಪೂಜಾರಪ್ಪರೇ.
ಇಲ್ಲ ಕಣಮ್ಮ, ಅವರೇನೆ ಅದನ್ನು ಮನೆಗೆ ತಗೊಂಡೋಗಿ ಏನೋ ಶರ್ಬತ್ ಗಿರ್ಬತ್ ಮಾಡ್ಕೊಂಡು ಹೊಟ್ಟೆಗೆ ಕುಡಿಬೇಕು. ಯಾಕಂದರೆ ಅದೇನಾದರೂ ಅವ್ರು ತಪ್ಪು ಮಾಡಿದರೆ, ಯಾರು ಸುಳ್ಳು ಹೇಳಿರ್ತಾರ ಅವರಿಗೆ ಶಿಕ್ಷೆ ಆಗುತ್ತೆ. ಈ ಅಮ್ಮನೇ ಫಸ್ಟ್ ಇಳಿಸಿದ್ದು. ಹಾಂ, ನಿನಗೇನು ನೋವು ಗಿವು ಏನಿಲ್ವೇನಮ್ಮ ಕೈ? ನೀನು ಇಳಿಸಮ್ಮ, ನೀನು ಇಳಿಸು. ಇವಾಗ ಆ ಅಮ್ಮ ಇಳಿಸೈತೆ, ಇವಾಗ ನೀನು ಇಳಿಸು ಕೈ.
ನಾನು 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 ಇಳಿಸ್ತೀನಿ ಗೌಡ್ರೆ, ಇಳಿಸ್ತೀನಿ, ಇಳಿಸ್ತೀನಿ.
ಇಳಿಸ್ ಮತ್ತೆ. ಏನು ಇಳಿಸ್ತೀನಿ ಇಳಿಸ್ತೀನಿ ಅಂತ ಹೇಳ್ತಾ ಇದೆಯಾ? ಇಳಿಸು ಫಸ್ಟು.
ಇಳ್ಸಕ್ಕಾದ್ರೆ ತಾನೇ ಇಳ್ಸಕ್ಕೆ. ಅವಳು ಸುಳ್ಳು ಹೇಳಿದಳೆ. ಸುಳ್ಳು ಹೇಳಿರೋದಕ್ಕೇನೆ ಅವಳ ಕೈ ಹೆಂಗೆ ಹಿಡ್ಕೊಂಡಿದ್ಲ ಹಂಗೆ ಹಿಡ್ಕೊಂಡೈತೆ. ಇಳ್ಸಕ್ಕೆ ಬರ್ತಾ ಇಲ್ಲ ಅವಳಿಗೆ. ಹ್ಞೂ, ಹಂಗಮ್ಮಂಗಿದ್ರೆ ಅವಳೇ ಮುಂಚೆಗೆ ಇಳಿಸಾಳು. ಇಳಿಸೇ ನೋಡೋಣ ನೀನು. ಆ ದೇವ್ರನ್ನೇ ಪರೀಕ್ಷೆ ಮಾಡಕ್ಕಂತ ಹೇಳಿ ಬಂದಿದ್ಯಲ್ಲ. ಹಾಂ, ಅಬ್ಬಾ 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 ಅಬ್ಬಾ, ನೀನು ಎಂಥವಳಿರ್ಬೋದು ಅಲ್ಲ ನೋಡು, ನಿನಗಿವಾಗ ಸರಿಯಾಗಿ ಆಗೈತಿ. ಇಳಿಸೇ ನೋಡೋಣ ಇವಾಗ.
ಇಳಿಸು ಸುನಂದ, ನೀನು ಅವಳಿಗಿನ್ನ ಮುಂದಾಗ್ಲೇ ಇಳಿಸ್ಬೇಕಾಗಿತ್ತು. ಕೈ ಇಳಿಸ್ದಂಗೆ ಇನ್ನೂ ಹಂಗೆ ಇಟ್ಕೊಂಡಿದ್ಯಾ? ಇಳಿಸು ಸುನಂದ, ಯಾಕೆ ಇಳ್ಸಕ್ಕೆ ಬತ್ತಿಲ್ವೇ?
ಗೊತ್ತೈತೆ. ಹ್ಞೂ, ಸಡನ್ನಾಗಿ ಇಳಿಸಿದ್ರೆ ಅದು ಏನೋ ಒಂಥರ ಭಯ ಬಿದ್ದು ಸಡನ್ನಾಗಿ ಇಳಿಸ್ದಂಗೆ ಆಗುತ್ತೆ. ಅವಳು ಭಯ ಬಿದ್ದಿಲ್ಲ, ಇವಳು ಭಯ ಬಿದ್ದವಳು, ಏನಾಗುತ್ತೋ ಏನೋ ಅಂತ ಅದಕ್ಕೆ ಬೇಗನೆ ಇಳಿಸಿದಾಳೆ. ಹ್ಞೂ, ಇಳಿಸ್ತೀನಿ ಇಳಿಸ್ತೀನಿ ಇಳಿಸ್ತೀನಿ.
ಇಳಿಸಮ್ಮ, ನೀನೇನು ತಪ್ಪು ಮಾಡಿಲ್ಲ ಅಂದಮೇಲೆ ಕೈ ಇಳಿಸು. ಹ್ಞೂ, ಮತ್ತೆ ಯಾಕೆ ಹಂಗೆ ಹಿಡ್ಕೊಂಡಿದ್ಯಾ? ಇಳಿಸು ಇಳಿಸು ಕೈ, ಕೈ ಇಳಿಸಿ ನಿಂಬೆಣ್ಣ ನೀನು ಏನಾದರೂ ಜ್ಯೂಸ್ ಮಾಡ್ಕೊಂಡು ಕುಡಿ. ಹ್ಞೂ ಇಳಿಸು ಇಳಿಸು ಮತ್ತೆ.
ನೋವು ನೋವು, ಕೈ ಹೊಡಿತೈತೆ ಯಪ್ಪ. ಇವ್ರಿಗೆ ಹೆಂಗೆ ಹೇಳೋಣ ಅಮ್ಮ? ಜಾಸ್ತಿ ಆಗ್ತೈತೆ, ಜಾಸ್ತಿ ಆಗ್ತೈತೆ ಕೈ ಹೊಡ್ತಾ. ಅಪ್ಪ, ಹೊಡ್ತಾ ಬತ್ತೈತೆ ಕೈ. ಅಯ್ಯೋ, ನಾನು ಸುಳ್ಳು ಹೇಳಿ ದೇವ್ರ ನಿಂಬೆಣ್ಣೆ ಹಿಡ್ಕೊಂಡಿದ್ಕೆ ಕೈ ಹೊಡ್ತಾ ಬತ್ತೈತೆ. ಅಯ್ಯೋ, ಹೊಡ್ತಾ ಬತ್ತೈತೆ.
ಇಳಿಸು ಸುನಂದ, ಕೈ ಇಳಿಸು. ಹ್ಞೂ, ನಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ ಅಂತೇಳಿ ನೀನು ಪ್ರೂಫ್ ಮಾಡು. ಹ್ಞೂ, ನಮ್ಮಿಬ್ಬರ ಮಧ್ಯೆ ಏನಂಥದ್ದಿಲ್ಲ, ನಾವೇನು ಮಾತಾಡಿಲ್ಲ ಅಂಥದ್ದು ಅಂತ ಹೇಳಿ ನೀನು ಪ್ರೂವ್ ಮಾಡು. ಯಾಕೆ ಇಳಿಸು. ನೀನು ಹಿಂಗೆ ಹಿಡ್ಕೊಬಿಟ್ರೆ ಎಲ್ಲ ನನ್ನ ಮೇಲೆ ಅನುಮಾನ ಪಡ್ತಾರೆ. ಏ ಮಲ್ಲಪ್ಪ ಮುಚ್ಚು. ಹ್ಞೂ ಸಾಕು, ಇಳ್ಸಕ್ಕೆ ಬತ್ತಿಲ್ಲ ಅಂತಂದರೆ ಇವಾಗ ನೀನೇ ತಪ್ಪು ಮಾಡಿರೋದು. ಹ್ಞೂ ಕಣಮ್ಮ, ನೀನು ತಪ್ಪು ಮಾಡಿದ್ಯಾ. ನಾನೇನೆ ನೀನು ಮಾತಾಡ್ತಾ ಇರೋದನ್ನ ಎಲ್ಲ ಕೇಳಿಸ್ಕೊಂಡೆ. ಹ್ಞೂ, ಎಲ್ಲದಕ್ಕೂ ಉಲ್ಟಾ ಹೊಡಿಬೇಕು, ಅವ್ರು ಮಾತಾಡಿರೋದಕ್ಕೆಲ್ಲ ಉಲ್ಟಾ ಹೊಡಿಬೇಕು. ನಾನು ಅದಕ್ಕೆ ಉಲ್ಟಾ ಹೊಡೆದಿದ್ದು. ದೇವ್ರಂದರೆ ಏನು, ನನಗೇನು ನಂಬಿಕೆ ಇಲ್ಲ, ದೇವ್ರೇ ನನಗೇನು ಶಿಕ್ಷೆ ಕೊಡೋದಿಲ್ಲ, ದೇವ್ರ ಮೇಲೆ ಹಣೆ ಇಕ್ಕಿದ್ರು ಏನೂ ಆಗೋದಿಲ್ಲ ಅಂತ ಹೇಳಿ ನೀನು ಮಾತಾಡ್ಕೊಂಡು ಬಂದಿದ್ದಕ್ಕೆ ನೋಡಮ್ಮ ನಿನ್ಗೆ ಇವತ್ತೆ ಅಂತ ಶಿಕ್ಷೆ ಆಯಿತು. ಹಾಂ, ನೀನೆಲ್ಲ ಏನೆಲ್ಲ ಪ್ಲಾನ್ ಮಾಡಿದ್ದೆಲ್ಲ ಗೊತ್ತಾಯಿತು. ಇಂಥದ್ದೇನಮ್ಮ ಮಾಡೋದು, ಸ್ವಲ್ಪ ಗೊತ್ತಾಗಲ್ವೇ ನಿನಗೆ? ಹಾಂ.
ಅದೇ ಮತ್ತೆ ಸುಳ್ಳು ಹೇಳಿದಕ್ಕೆ ಸರಿಯಾಗಿ ಆಯ್ತು ಬಿಡ್ರಿ ಗೌಡ್ರೆ. ಅಲ್ಲ, ಇವಾಗ ನೋಡಿ ಇಳಿಸ್ಲಿ ನೋಡೋಣ. ಇಳಿಸ್ತಾರೆ, ಇಳಿಸು ಸುನಂದ, ಇಳಿಸು.
ಅಪ್ಪ ರೀ, ಇಳ್ಸಕ್ ಗೊತ್ತಿಲ್ಲ, ಕೈ ಹೊಡ್ತಾ ಬರ್ತಾ ಇದೆ. ಅಮ್ಮ, ನೋವು ತಡಿಯೋಕ್ಕಾಗ್ತಾ ಇಲ್ಲ ನನಗೆ. ನೋವು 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 ಹೊಡಿತಾ ಐತೆ ಕೈ. ಕೈ ಇಳ್ಸಕ್ ಬತ್ತಿಲ್ಲ, ಕೆಳಕ್ಕೆ ಇಳ್ಸಕ್ ಬತ್ತಿಲ್ಲ ಕಣ್ರಿ, ಹೊಡಿತಾ ಐತೆ ಯಪ್ಪ. ಸಖತ್ತು ನೋವು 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 ಆಗ್ತೈತೆ. ಇಳ್ಸಕ್ ಬರ್ತಾ ಇಲ್ಲ, ಕೈ ಇಳ್ಸಕ್ ಆಗ್ತಾ ಇಲ್ಲ. ಏ ಇಳ್ಸ ಮತ್ತೆ ಹಂಗೆ ಹಿಡ್ಕಂತಿಯಲ್ಲ, ಅವಾಗಿಂದ ಹಂಗೆ ಹಿಡ್ಕೊಂಡಲ್ಲ, ಅದಕ್ಕೆ ಜೀವ ಆಗೈತಿ. ಇವ್ರೇ ನಂಗೆ ಒಂದು 5 ನಿಮಿಷ ಕೈ ಮುಕ್ಕಳ್ರಿ ಕಣ್ಣು ಮುಚ್ಕೊಂಡು ಅಂತ ಇಲ್ಲದೆ ಹೇಳಿರು. ಅದಕ್ಕೇನೆ ಹಾಂ ಅಳಿಗೆ ಒಂದು ಚೆನ್ನಾಗಿ ಹಿಡ್ಕೊಂಡ್ರೆ ಸಾಕು, ಕೈ ಜೋಮ್ ಬಂದಂಗಾಗುತ್ತೆ.
ಸರಿಯಕಯ್ಯ, ಸುಮ್ಕಿರು. ಏನಕ್ಕೆ ಸುಮ್ಮನೆ ಸುಳ್ಳು ಹೇಳ್ತೀಯ? ಸುಳ್ಳು ಹೇಳಿದ್ರೆ ಒಂದಿಷ್ಟು ಇತಿ ಮಿತಿ ಇರಬೇಕು. ಸುಮ್ಮನೆ ಬಾಯಿಗೆ ಬಂದಂಗೆ ಬಾಯಿ ಐತೆ ಅಂತೇಳಿ ಹೆಂಗೆ ಬೇಕಂಗೆ ನೀನು ಸುಳ್ಳು ಹೇಳೋದಲ್ಲ. ಬಾಯಿ ಮುಚ್ಕೊಂಡಿರು. ಹಾಂ, ಆ ಹುಡುಗಿ ತಪ್ಪು ಮಾಡೈತೆ, ಅದಕ್ಕೆ ಹಂಗಾಗಿರೋದು. ಸುಮ್ಮನೆ ದೇವ್ರು ಯಾರಿಗೂ ಶಿಕ್ಷೆ ಕೊಡೋದಿಲ್ಲ. ಅಲ್ಲ, ದೇವಸ್ಥಾನ ಇದೇಗೆ ನಿನ್ಕೊಂಡು ದೇವರು ಹತ್ರ ಇಟ್ಟು ತಂದಿರೋ ನಿಂಬೆಹಣ್ಣು ಇಟ್ಕೊಂಡೆ ಸುಳ್ಳು ಹೇಳಿದ್ರೆ ದೇವ್ರು ಸುಮ್ಮನೆ ಬಿಡ್ತಾನಾ?
ಅದೇ ಮತ್ತೆ ಇವಳು ನಾನು ಅಂತವಳಲ್ಲ ಅಂತ ಹೇಳಿ ಪ್ರೂವ್ ಮಾಡಕ್ಕೆ ಹೋದ್ಲು. ಇವಾಗ ಹಂಗೆ ಅಂತ ಹೇಳಿ ಪ್ರೂವ್ ಆಯಿತು. ಇವಳು ಮಾಡಿರೋದಕ್ಕೆ ಸರಿಯಾಗಿ ಆಯ್ತು ತಗ. ಇವಾಗ ಹೇಳೆ ನೀನು ಎಂಥವಳು ಅಂತ. ನನ್ನ ಅಂತಿದ್ದಲ್ಲ, ಇವಾಗ ಹೇಳು. ಅಪ್ಪ ನೋವು ನೋವು, ಕೈ ನೋವು ನೋವು ನೋವು, ಸಖತ್ತು ನೋವು ನೋವು ನೋವು, ಕೈ ನೋವು ತಡೆಯೋಕ್ಕಾಗ್ತಾ ಇಲ್ಲ ನನಗೆ. ಅಯ್ಯೋ, ನಿಂಬೆಹಣ್ಣು ಇಟ್ಕೊಂಡಿರೋದಕ್ಕೆ ನನಗೆ ನೋವು ತಡೆಯೋಕ್ಕಾಗ್ತಾ ಇಲ್ಲ, ತುಂಬ ನೋವು ಆಗ್ತಾ ಇದೆ. ನೋಯ್ತಾ ಐತೆ. ಏನು ಮಾಡಿದ್ರೋ ಏನೋ, ಇವಳೆಲ್ಲಿ ಮಂತ್ರಿಸ್ಕೊಂಬಂದಿದ್ಲ ಏನೋ, ನನಗೆ ಒಳ್ಳೇದಾಗ್ಲಿ ಇವಳಿಗೆ ಕೆಟ್ಟದ್ದಾಗ್ಲಿ ಅಂತ ಏನು ಮಂತ್ರಿಸ್ಕೊಂಬಂದಿದ್ಲ ಏನೋ, ಇವಳು ತಂದಿರೋ ನಿಂಬೆಹಣ್ಣಲ್ಲ, ಅದಕ್ಕೇನೆ.
ಮಿತ್ರಮ್ಮ ಬಾಯಿ, ನೀವೆಲ್ಲ ನಾ ಹೇಳಿದ್ಕೆಲ್ಲ ಒಂದೊಂದು ಹುಟ್ಟಿಸ್ಕೊಂಡು ನೀವು ಹೆಂಗೆ ಬೇಕಾ ಹಂಗೆ ಮಾತಾಡ್ತೀರ ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತೆ. ನೀವು ಮಾತಾಡ್ತಾ ಇರೋದು ನಾನೆಲ್ಲ ಕೇಳಿಸ್ಕೊಂಡಿದ್ದೀನಿ. ಸುಮ್ಮನಿರಮ್ಮ ಸಾಕು. ಹಾಂ, ಇಂಥ ಅಲ್ಕ ಕೆಲಸ ಮಾಡೋಕ್ಕೆ ನಾಚಿಕೆ ಆಗೋದಿಲ್ವಾ ನಿಮಗೆ ಒಂದಿಷ್ಟಾದ್ರೂ? ಇನ್ನೂ ಅನುಭವಿಸ್ರಿ. ಹಾಂ, ಇಳ್ಸಕ್ಕೆ ಬರಲಿಲ್ಲ ಅಂದರೆ ಮತ್ತೆ ಗೊತ್ತಾಗೋದು. ಅಲ್ಲ, ಹೆಂಗೆ ಮಾತಾಡ್ತೀರ ನೋಡಿ ನೀನು. ಇನ್ನೂ ಸತ್ಯ ಒಪ್ಕೊಂಬಂಗೆ ಇಲ್ಲ. ಸುಮ್ಮನೆ ನೀವು ಮಾಡಿರೋ ಸತ್ಯ ಒಪ್ಕೊಳ್ರಿ. ಒಪ್ಕೊಂಡು ಇಲ್ಲಿಗೆ ತಪ್ಪಾಯಿತು, ನಾನು ಅವ್ರ ಸವಾಸಕ್ಕೆ ಹೋಗಲ್ಲ, ಅವ್ರು ನಮ್ಮ ಸವಾಸಕ್ಕೆ ಬರೋದು ಬೇಡ ಅಂತೇಳಿ ಏನಾನ ತೀರ್ಮಾನ ಮಾಡ್ಕೊಂಡು ಹೋಗ್ರಿ. ಹ್ಞೂ, ಇನ್ನೂ ನಾವೇನು ಮಾಡಿಲ್ಲ ಏನೂ ಮಾಡಿಲ್ಲ ಅಂತ ಹೇಳಿ ಇನ್ನೂ ಸುಳ್ಳು ಹೇಳೋದ್ರಾಗೆ ಇದ್ದೀರಲ್ಲಮ್ಮ. ಹ್ಞೂ, ಏನು ಸುಳ್ಳು ಹೇಳೋಕ್ಕೇನು ಏನು ಅದಕ್ಕೆ ಮಿತಿ ಮಿತಿನೇ ಬೇಡ, ಹಂಗೆ ಸುಳ್ಳು ಹೇಳ್ತೀರಾ ನೀವು? ಓ, ಯಾರು ಸುಳ್ಳು ಹೇಳಾಕ್ತಾರೆ? ಹ್ಞೂ, ಅದೇ ಏನೋ ಮಾಡ್ಕೊಂಬಂದೈತಿ ಅಮ್ಮ, ಒಳ್ಳೇದಲ್ಲ ಇದು. ಹ್ಞೂ, ಗೊತ್ತೈತಿ ವೇದಮ್ಮ ಒಳ್ಳೇದಲ್ಲ ಅಂತೇಳಿ ನನಗೆ ಯಾವಾಗಲೂ ಗೊತ್ತಾತು. ಹ್ಞೂ, ಒಳ್ಳೇದಲ್ಲ, ಏನೋ ಮಾಡ್ಕೊಂಬಂದೈತಿ ಮಾಟ ಮಂತ್ರನ, ಅದಕ್ಕೇನೆ. ಯೋ, ಯಾಕಜ್ಜ ಸುಮ್ಮನೆ ಹಂಗೆ ಹೇಳ್ತೀಯ? ಮಾಟ ಮಂತ್ರ ಮಾಡ್ದವೆಲ್ಲ ದೇವಸ್ಥಾನದಾಗ ತಗೊಳಕವತ್ತು ನೀನೇ ಒಂದು ಕತಿ ಅಜ್ಜ ಕಣಜ್ಜ. ಹಾಂ, ನೀನೇನು ನೀನು ದೇವಸ್ಥಾನ ತಗೊಂಡೋಗಿ ಯಾವ ಮಾಟ ಮಂತ್ರ ಇದ್ರೂ ದೇವ್ರ ತಕ್ಕಿಕ್ಕಿ ಪೂಜೆ ಮಾಡ್ಕೊಂಬಂದಿರ ಅಂತ ನಿಂಬೆಣ್ಣವು. ಹ್ಞೂ, ಸರಿಯಾಗಿ ಮಾತಾಡೋದ, ನಿನ್ನ ವಯಸ್ಸಾಯ್ತು ಗೊತ್ತಾಗಲ್ಲ ನಿನ್ಗೆ, ಹೆಂಗೆ ತಿಳಿತೈತೆ ಹಂಗೆ ಮಾತಾಡ್ತೀಯ ನೀನು? ತಿಳಿಯೋನಾಗಿದ್ರೆ ಹಿಂಗೆ ಮಾತಾಡ್ತಿದ್ ನೀನು.
ಮತ್ತೆ ಹೆಂಗೆ ನಂಬಕ್ಕಾವತ್ತು ಪೂಜಾರಪ್ಪರೇ? ನೀವು ಏನಾನ ಅವಳು ಒಳ್ಳೇದಾಗ್ಲಿ ಅಂತ ಅವಳು ನಿಂಬೆಹಣ್ಣಿಗೆ ಏನಾನ ಚೆನ್ನಾಗಿ ಪೂಜೆ ಮಾಡಿರೋ ಏನೋ, ನಮ್ಮ ನಿಂಬೆಹಣ್ಣಿಗೆ ಏನು ಮಾಡಿರೋ ಏನೋ, ಅದಕ್ಕೆ.
ಅಲ್ಲ, ಇವ್ರಿಗೆ ಹೆಂಗೆ ತಿಳಿತೈತಿ ಇವ್ರಿಗೆ? ಹಾಂ, ಹಿಂಗೆ ಮಾತಾಡ್ತಾರಲ್ಲ, ವಯಸ್ಸು ಹೋಗೈತೆ, ಸರಿಯಾಗಿ ಮಾತಾಡ್ರಿ. ಹಾಂ, ಹಂಗೆಲ್ಲ ಪೂಜೆ ಇದ್ದಾಗ ಏನಾನ ಭೇದ ಭಾವ ಮಾಡೋದೈತಾ?
ಏನಯ್ಯ, ನಿನಗೆ ನಾಸಿಕೆ ಆಗಲ್ವೇ ಇಂಥ ಸುಳ್ಳು ಹೇಳೋಕ್ಕೆ? ದೊಡ್ಡ ವ್ಯಕ್ತಿಯಾಗಿ ನಿನಗೇನು ಮಾನ ಮರ್ಯಾದೆ ಏನು ಇಲ್ಲೇನಯ್ಯ? ಇಂಥ ದೊಡ್ಡ ವ್ಯಕ್ತಿಯಾಗಿ ನಿನಗೇನು ಅನ್ಸಲ್ಲೇನಯ್ಯ?
ಅದೇ ಮತ್ತೆ, ಹಾಂ, ಇವರಾದರೂ ಒಪ್ಕೋಬೇಕು ತಾನೆ? ಹಾಂ, ಇವರು ಒಪ್ಕೊಂಡಿಲ್ಲ ಅಂದಮೇಲೆ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಎಂಬುದು ಇರಬೇಕು. ಮತ್ತೆ ನಾನು ಹೇಳಿದ್ಕೆಲ್ಲ ನಾ ಹೆಂಗೆ ಸುಳ್ಳು ಹೇಳ್ತಾ ಇದ್ಲು ಇವಳು? ಹಾಂ, ಹೆಂಗೆ ಸುಳ್ಳು ಹೇಳ್ತಾ ಇದ್ಲು ಇವಳು? ಎಲ್ಲ ಫೋಟೋ ಎಲ್ಲ ಎಡಿಟ್ ಮಾಡಿರೋದು ಹಂಗೆ ಹಿಂಗೆ ಅಂತ ಹೇಳ್ತಿದ್ಲು. ಇವಾಗ ಮತ್ತೆ ಸತ್ಯ ಒಪ್ಕೊಳಕ್ಕೆ ಹೇಳ್ರಿ. ಅಪ್ಪ, ನೋವು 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 ಅನ್ಬೇಡ. ಕೈ ಸಖತ್ತು ನೋವಾಗಿದೆ ನನಗೆ, ಸಖತ್ತು ನೋವ್ತಾ ಇದೆ ಕೈ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಯ್ಯೋ, ನೋವು ಜಾಸ್ತಿ ಆಗಿದೆ ನನಗೆ, ತಡ್ಕೊಳಕ್ಕಾಗ್ತಾ ಇಲ್ಲ. ಏನಾದರೂ ಮಾಡ್ರಿ ಪೂಜಾರಪ್ಪರೇ, ಏನಾದರೂ ಮಾಡ್ರಿ, ಏನಾದರೂ ಮಾಡ್ರಿ ಪೂಜಾರಪ್ಪರೇ. ನನಗೆ ನೋವು ತಡಿಯೋಕ್ಕಾಗ್ತಾ ಇಲ್ಲ, ನೋವು ತಡಿಯೋಕ್ಕಾಗ್ತಾ ಇಲ್ಲ.
ಏನು ಮಾಡಿರಿ ನನ್ನ ಹೆಂಡ್ತಿಗೆ?
ನೋವು ತಡಿಯೋಕ್ಕಾಗ್ತಿಲ್ಲ ಗೌಡ್ರೆ, ಏನಾನ ಮಾಡ್ರಿ, ಏನಾನ ಮಾಡ್ರಿ. ಯಪ್ಪ, ಹೊಡ್ತಾ ಬರ್ತಾ ಯಪ್ಪ, ಯಪ್ಪ, ಸಖತ್ತು ಹೊಡ್ತಾ ಬರ್ತಾ ಕೈ ನನಗಷ್ಟಿಷ್ಟು ಹೊಡ್ತಾ ಬರ್ತಾ ಇಲ್ಲ, ತಡಿಯೋಕ್ಕಾಗ್ತಾ ಇಲ್ಲ ನನಗೆ ನೋವು, ನೋವು ತಡಿಯೋಕ್ಕಾಗ್ತಾ ಇಲ್ಲ. ಪ್ಲೀಸ್ ಪ್ಲೀಸ್ ಪ್ಲೀಸ್, ನನಗೆ ನೋವು ತಡಿಯೋಕ್ಕಾಗ್ತಾ ಇಲ್ಲ, ನೋವು ತಡಿಯೋಕ್ಕಾಗ್ತಾ ಇಲ್ಲ. ಪ್ಲೀಸ್ ಕಾಪಾಡಿ ಕಾಪಾಡಿ, ನೋವು ತಡಿಯೋಕ್ಕಾಗ್ತಾ ಇಲ್ಲ ನನಗೆ ಕೈ. ನಾನು ಏನು ಮಾಡ್ಬೇಕು ಇವಾಗ ಅದನ್ನಾದರೂ ಹೇಳ್ರಿ. ನಾನು ಏನು ಮಾಡಬೇಕು ಅಂತಲಾದರೂ ಹೇಳ್ರಿ. ನೋವು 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 ತಡಿಯೋಕ್ಕಾಗ್ತಾ ಇಲ್ಲ.
ಮತ್ತೆ ನೋಡಮ್ಮ, ನೀನು ತಪ್ಪು ಮಾಡಿರೋದಕ್ಕೆ ಮತ್ತೆ ನಿನಗೆ ಶಿಕ್ಷೆ ಆಗ್ತಾ ಇರೋದು ನೋಡು. ಅಯ್ಯಮ್ಮನೂ ಅದೇ ನಿಮ್ಮ ತಾನೇ ಹಿಡ್ಕೊಂಡಿದ್ದು, ಅಯ್ಯಮ್ಮಗೇನು ಆಗಿಲ್ಲ ಅಂದಮೇಲೆ. ಹಾಂ, ನೋಡಮ್ಮ, ನೀನು ತಪ್ಪು ಮಾಡಿರೋದಕ್ಕೆ ನಿನಗೆ ಹಿಂಗಾಗಿರೋದು.
ಅದೇ ಮತ್ತೆ, ಮನುಷ್ಯರ ಕಣ್ಣಿಗಾದ್ರೂ ಮೋಸ ಮಾಡ್ಬೋದು, ಮನುಷ್ಯರಿಗಾದ್ರೂ ಮೋಸ ಮಾಡ್ಬೋದು, ಮನುಷ್ಯರ ಹತ್ರ ಆದರೂ ಸುಳ್ಳು ಹೇಳ್ಬೋದು. ಆದರೆ ಅದು ದೇವ್ರ ಮೇಲೇ ಸುಳ್ಳು ಹೇಳಿದ್ರೆ, ಹಾಂ, ದೇವ್ರು ಬಿಡ್ತಾನ? ಹಾಂ, ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ. ನೀನು ಏನಂತ ತಿಳ್ಕೊಂಡಿದ್ದೆ? ಏನು ನಾನು ಹೆಂಗೆ ಸುಳ್ಳು ಹೇಳಿದ್ರೆ ನಡೀತೈತೆ, ಏನಾಗಲ್ಲ ಅಂತ ತಿಳ್ಕೊಂಡಿದ್ದೆ. ಅಷ್ಟು ಸುಲಭ ಅಲ್ಲ ಕಣಮ್ಮ ಇದೆಲ್ಲ. ನಾ ದೈವಶಕ್ತಿ ಇರೋದಕ್ಕೇನೆ ಹಿಂಗೆ ಆಗ್ತಾ ಇರೋದು. ದೈವಶಕ್ತಿ ಇಲ್ಲ ಅಂದಿದ್ರೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ ಕಣಿ. ಅಲ್ಲ, ಎಷ್ಟು ಒಟ್ಟು ಬಿಟ್ಟಾಟ ಆಡಿ ಇನ್ನು ಹಿಂಗೆ ಇದನ್ನ ಮಾಡ್ತೀಯಲ್ಲ ನೀನು, ಎಷ್ಟು ಮಟ್ಟಿಗೆ ಇರಬೇಡ. ಇವಾಗ ನಿನ್ನ ಸತ್ಯ ಒಪ್ಕೊಂಡ್ರೆ ಮಾತ್ರ ನಿನ್ನ ಕೈ ನೆಟ್ಟಗಾಗುತ್ತೆ, ಇಲ್ಲ ಹಂಗೆ ನೋವು ತಿನ್ಕೊಂಡು ಹಂಗೆ ಇರುತ್ತೆ. ಗೌಡ್ರೆ ಗೌಡ್ರೆ, ಇವಾಗ ಏನು ಮಾಡಬೇಕು ಗೌಡ್ರೆ ನಾನು? ಅದನ್ನಾದರೂ ಹೇಳ್ರಿ, ನನಗೆ ನೋವು ತಡಿಯೋಕ್ಕಾಗ್ತಾ ಇಲ್ಲ.
ಇವಾಗ ನೀನು ಏನೇನೆಲ್ಲ ಮಾಡಿದೀಯ ಆ ತಪ್ಪುಗಳನ್ನೆಲ್ಲ ಒಪ್ಕೋಬೇಕು, ಕ್ಷಮೆ ಕೇಳಬೇಕು, ನಂದು ತಪ್ಪಾಯಿತು ಅಂತ ಒಪ್ಕೋಬೇಕು. ಏನೆಲ್ಲ ಇದೆ ಅಂತ ಹೇಳಿ ನೀನು ಏನೆಲ್ಲ ಸುಳ್ಳು ಹೇಳಿದ್ಯಾ ಅದನ್ನೆಲ್ಲ ಒಪ್ಕೋಬೇಕು. ಒಂದು ಬಿಟ್ಟರು ನಿನಗೆ ಅದು ನೆಟ್ಟಗಾಗೋದಿಲ್ಲ. ನೀನು ಏನೇನು ಮಾಡಿದೀಯ ಎಲ್ಲ ಕರೆಕ್ಟಾಗಿ ನೀನೆಲ್ಲ ಹೇಳಿದ್ರೆ ಮಾತ್ರ ನಿನ್ನ ಗಂಡ, ನಿಮ್ಮ ಅತ್ತೆ, ನಿಮ್ಮ ಮಾವ, ನಿಮ್ಮ ಅಕ್ಕನ ಎದುರಿಗೆ, ಎಲ್ಲರ ಎದುರಿಗೂ ನೀನು ಮಾಡಿರೋ ಅಂತಹ ತಪ್ಪು ಒಪ್ಕೋಬೇಕು. ಒಪ್ಕೊಂಡು ನೀನು ನನ್ನ ತಪ್ಪಾಯಿತು ಅಂತ ಹೇಳಿ ಕ್ಷಮೆ ಕೇಳಿದ್ರೆ ಮಾತ್ರ ನಿನಗೆ ಸರಿ ಹೋಗುತ್ತೆ. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಸರಿ ಹೋಗೋದಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಸತ್ಯ ಒಪ್ಕೊಂಬ್ಲೇಬೇಕು. ಅವಳಿಗೆ ತುಂಬ ಕೈ ಹೊಡ್ತಾ ಬಂದಿದೆ, ಇಳ್ಸೋಕ್ಕಾಗ್ತಾ ಇಲ್ಲ. ಅದಕ್ಕೇ ಇವಾಗ ಸರಿಯಾಗಿ ಶಿಕ್ಷೆ ಆಗೈತೆ. ನೋಡ್ತಾ ಇರಿ, ನೀನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.